ಒಂದ್ ಸ್ವಲ್ಪ ಸೈಡ್ ಸರಿ ನಾಟಕ ಸೈಡ್ ಸರಿ. ಹಾಂ.
ಚಾಲೂ ಮಾಡ್ರಿ. ಬರೋ ಮೇಡಮ್, ಬರೋ ಮೇಡಮ್. ಹ್ಞೂ ಬಾ.
ಎಷ್ಟು ಸ್ಪೀಡ್ ಐತೆ ನೋಡ್ರಿ.
ಅವ್ರು ಬಿಡ್ರಿ, ನೀವು ನಡ್ರಿ, ಬಡ ಬಡ ಮೊದಲು ಹೇಳ್ತಾರೆ. ಮಳಿ ಬಂದ್ ನಡ್ರಿ, ನಡ್ರಿ ಮುಂದೆ ಬಡ ಬಡ.
ಆರಾಮ್. ಸರ ಏ ಇದನ್ನ ಜಾಗ ಐತ್ಲಾ ಫಿಕ್ಸ್ ಈ ಕಡೆ ಮುಖ ಮಾಡ್ತಾನ.
ಏ ಸೂರಜ, portrait today bright it. ತೆಗಿ ತೆಗಿ ಬರೋದು ತೆಗಿ.
ಏ ಮೇಡಮ್, ಈ ಕಡೆ ಬರ್ರಿ.
ಮೇಡಮ್.
ಆ ಬ್ಲೂ ಸಾಡಿ.
ಮೇಡಮ್.
सदा मैडम किधर आने बोलो, मैडम किधर आने बोला कि वो हार डाल रहे नहीं बंद रहे तो।
ಅಧ್ಯಕ್ಷರೇ, ಅಕ್ಕಾರ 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 ಮುಂದೆ.
हाँ।
ನೀವು ಇನ್ಸೂರೆನ್ಸ್ ಕ್ಲೇಮ್ ಮಾಡಿಕೊಡುದಿಲ್ಲ ನನಗೆ. ಸ್ವಲ್ಪ ಯಾಕೈತಿ ಒಳಗೆ.
ಯಾವ್ದು?
UHD ರೀ.
ಹಾಂ,
मैं बीच में नहीं आता नहीं.
ಹ್ಞೂ.
ಅಧ್ಯಕ್ಷರೇ.
यहाँ आगे, यहाँ सामने ठहरा करने बोलो। आज फोटो अच्छा था। हाँ, इधर हाँ। ಬಿಲ್ ಬಿಡ।
ಏ ಬಸನ ಆಮೇಲೆ
ನಡಿ, ಸಾವಕಾಶ ನಡಿ ಅಕ್ಕ.
ಒಂದ್ ಸ್ವಲ್ಪ ನಿಂದ್ರಿ ಅಕ್ಕ.
ಇಲ್ಲಿ ಸ್ವಲ್ಪ ಬರ್ರಿ ಸರ್, ಈ ಕಡೆ, ನೀವು ಈ ಕಡೆ, ಇನ್ನೂ ಎಲ್ಲರೂ ಈ ಕಡೆ ಬರ್ರಿ ಅಕ್ಕ, ಈ ಕಡೆ ಬರ್ರಿ ಅಕ್ಕ. ಮೇಡಮ್, ಫೋಟೋ ಇಲ್ಲ ಮೇಡಮ್, ಈ ಕಡೆ ಬರ್ರಿ ಎಲ್ಲರೂ, ಈ ಸೈಡ್ ಕೆರೆ ಕಾಣ್ತೇವೆ. ಓಕೆ.
ಹಾಂ ಮೇಡಮ್.
ಐತ್ಲ.
ಹಾಂ, ಈಗ ಹಾಂ, ಇಲ್ಲ, ಈಗ ಆ ಸ್ಪೀಚ್ ಮುಗಿಲ್ಲ ಈ ಫಂಕ್ಷನ್. ಹಾಂ, ಇಲ್ಲ ಇಲ್ಲ.
ಇಲ್ಲಿ ಕಟ್ಟಿ ತೋರಿ, ಕಟ್ಟಿ ಮಾಡಿ.
ಇಲ್ಲ, ಅವ್ರು ಮಾತ್ರ.
ಲೈಟಿಂಗ್ ಐತ್ರಿ. ಲೈಟಿಂಗ್ ಐತೆ, ಲೈಟ್.
ಹ್ಞೂ, ಆಯ್ತು.
ಸೈಡ್.
ಅಣ್ಣ, ಅಲ್ಲೇ ಹೋಗ್ರಿ.
ಅಣ್ಣ, ಅಲ್ಲೇ ಸೈಡ್.
ಪೂಜ್ಯರ ಸುತ್ತ ನಮ್ಮ ಸಂಸ್ಕೃತಿಯ ಈ ಒಂದು ಶ್ರಾವಣ ಮಾಸದಲ್ಲಿ ನಮ್ಮ ನಿಮ್ಮೆಲ್ಲರ ಭಾಗ್ಯ ಇವತ್ತು ಹಿರೇಬಾಗೇವಾಡಿ ಗ್ರಾಮದ ಬಹುದಿನಗಳ ಬೇಡಿಕೆ ಸಿದ್ದನಬಾವಿ ಕೆರೆ. ಈ ಸಿದ್ದನಬಾವಿ ಕೆರೆ ನೀರನ್ನ ತುಂಬಿಸಬೇಕು ಅಂತ ಹೇಳಿ ಸುತ್ತಮುತ್ತಲಿನ ಎಲ್ಲ ರೈತಾಪಿ ವರ್ಗದವರು ನನಗೆ ಕೇಳಿಕೊಂಡಾಗ ಮೊಮ್ಮಗಳು ನಾನು ಈ ಕೆಲಸ ಮಾಡ್ತೀನಿ ಅಂತ ಒಪ್ಪಿಕೊಂಡಿದ್ದೆ. ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿ ಉಪಸ್ಥಿತರಿರುವಂಥ ನಮ್ಮ ಪಕ್ಷದ ಬ್ಲಾಕ್, ನಮ್ಮ ಪಕ್ಷದ ಎಲ್ಲ ಮುಖ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಬಹಳ ವಿಶೇಷವಾಗಿ ಸುತ್ತಮುತ್ತಲು ಊರಿನಿಂದ ಮತ್ತು ಕುಂಭವನ್ನ ಇವತ್ತು ತಗೊಂಡು ಬಂದ್ರು. ಎಲ್ಲ ಶ್ರಾವಣದಲ್ಲಿ ಕೆಲಸ ಬಿಟ್ಟು ಇವತ್ತು ಬಾಗಿನವನ್ನ ನಾವು ನೀವೆಲ್ಲ ಸೇರಿ.
ಗ್ರಾಮದಲ್ಲಿ ಬೋರ್ವೆಲ್ಗಳು ಎಲ್ಲ ರೀಚಾರ್ಜ್ ಆಗ್ತವೆ. ಬೋರ್ವೆಲ್ಗಳು ರೀಚಾರ್ಜ್ ಆದ್ರೆ ಕುಡಿಯೋ ನೀರು ನಮಗೆ ಆಗ್ಲಿ, ದನಕರಗಳಿಗಾಗ್ಲಿ ಅಥವಾ ರೈತ 19 ಕೋಟಿ ರೂಪಾಯಿಯ ಯೋಜನೆಯಲ್ಲಿ ಬೆಂಡಿಗೆರೆ ಆಗಿರಬಹುದು, ಹಿರೇಬಾಗೇವಾಡಿಯ ಕೆರೆಗಳನ್ನು ತುಂಬಿಸುವಂತ ಯೋಜನೆಯನ್ನ ನಾನು ಮಾಡಿಕೊಟ್ಟಿದ್ದೇನೆ. ಇನ್ನೂ ಅನೇಕ ಕೆಲಸಗಳು ಈ ಭಾಗದಲ್ಲಿ ಆಗಿದಾವೆ, ಇನ್ನೂ ಆಗಿದಾವೆ. ಆದ್ರೆ ಇವತ್ತು ನಾನು ಆ ದೇವರಿಗೆ ನಾನು ಕೈ ಮುಗಿತೀನಿ, ನಿಮ್ಮೆಲ್ಲರೂ ಪರವಾಗಿನೂ ಕೈ ಮುಗಿತೀನಿ. ರಾಜ್ಯದಲ್ಲಿ ವಿಶೇಷ ಈ ವರ್ಷ ಜಾಸ್ತಿಯಾಗಿ ಪ್ರತಿಯೊಂದು ಡ್ಯಾಮ್ಗಳು ಇವತ್ತು ತುಂಬಿದಾವೆ, ಪ್ರತಿಯೊಂದು ಹಳ್ಳ, ಕೆರೆ, ಬಾವಿಗಳು ಇವತ್ತು ತುಂಬಿದಾವೆ. ಎಲ್ಲ ರೈತರು, ನನ್ನ ಕ್ಷೇತ್ರದ ರೈತರನ್ನ ಹಿಡ್ಕೊಂಡು ಪ್ರತಿ ರಾಜ್ಯದ ರೈತರ ಮುಖದಲ್ಲಿ ಇವತ್ತು ಮಂದಹಾಸವನ್ನ ನಮಗೆ ನೋಡ್ಲಿಕ್ಕೆ ಸಿಕ್ಕುತ್ತೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಹಿರೇಬಾಗೇವಾಡಿ ಅಂತಂದ್ರೆ ನನಗೆ ಹಿರೇಬಾಗೇವಾಡಿಯ ಎಲ್ಲ ಜನರ ಆಶೀರ್ವಾದ ನನ್ನ ಮೇಲೆ. ಭಾಗದ ಏನು ಹಳ್ಳಿಗಳೆಲ್ಲ ಬರ್ತವೆ, ಈ ಭಾಗದ ಎಲ್ಲ ಹಳ್ಳಿಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಇನ್ನೊಂದು ವಿಚಾರವನ್ನ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಏನು ಯೂನಿವರ್ಸಿಟಿಗೆ ನಮ್ಮ ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿಯಿಂದ ಹೋದಂತ ಏನು 80 ಎಕರೆ ಜಮೀನಿತ್ತು, ಯಾವುದೋ ಒಂದು ರಾಜಕಾರಣದಲ್ಲಿ ಗೇನ ಜಮೀನು ಕೂಡ ಇಲ್ಲ. ನಾವು ಕಸ ಹಾಕ್ತೀವಿ ಅಂತಂದ್ರು ನಮಗೊಂದು ಗೇನ ಜಮೀನು. ಅದಕ್ಕೋಸ್ಕರ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ, ಶಿಕ್ಷಣ ಸಚಿವರ ಹತ್ರ ಮಾತಾಡಿ ಅಲ್ಲಿ 10 ಎಕರೆ ಜಮೀನನ್ನ ಏನು ನಾವು ಗುಡ್ಡದ ಮಲ್ಲಯ್ಯ ಅಂತ ಹೇಳಿ ನಾವೆಲ್ಲರೂ ಪೂಜೆ ಜಮೀನನ್ನ ಸರ್ಕಾರದಿಂದ ಬಾಗೇವಾಡಿ ಗ್ರಾಮ ಪಂಚಾಯಿತಿ ಹೆಸರಿನಿಂದ ಮಾಡ್ಲಿಕ್ಕೆ ಕ್ರಮವನ್ನ ತೆಗೆದುಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ಅದು ಮಲ್ಲಯ್ಯನ ಗುಡ್ಡ ಅಂತ ತಾವೆಲ್ಲರೂ ಭಕ್ತಿಯಿಂದ ಅಲ್ಲಿ ಮಲ್ಲಯ್ಯನ ಒಂದು ದೇವಸ್ಥಾನವನ್ನ ಕೂಡ ಕಟ್ಟಬೇಕು ಅಂತ ಹೇಳಿ ನನ್ನ ಗ್ರಾಮಸ್ಥರ ಬಯಕೆಯಂತೆ ಅದನ್ನು ಕೂಡ ನಾನು ಕಾರ್ಯಕಲ್ಪ ಮಾಡಲಿಕ್ಕೆ ಸನ್ನದ್ಧ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಊದಿಸ್ಕೊಂಡು ಬಾರಿಸ್ಕೊಂಡು ತವರು ಮನೆಗೆ ಮಗಳನ್ನ ಕರೆದು ಇವತ್ತು ಬಾಗಿನ ಅರ್ಪಣೆ ಮಾಡಿದ ಸ್ವಾರ್ಥಕತೆ ಅಂತೂ ನನಗನ್ಸುತ್ತೆ. ಜೊತೆಯಲ್ಲಿ ನಾನು ಇನ್ನೊಂದು ದೊಡ್ಡ ಕೆಲಸ ನಾನು ಈ ಊರಿಗೆ ಮಾಡಿದ್ನ ಮರ್ತಿದ್ದೆ. ಈ ಭಾಗದಲ್ಲಿ ನನ್ನ ಮಕ್ಕಳಿಗೆ ಒಳ್ಳೆ ಸಿಗಬೇಕು, ಈ ಊರಿನ ಮೊಮ್ಮಗಳಂತ ನಾನು ಹೇಳ್ತಾ ಇರ್ತೀನಿ ಯಾವಾಗಿದ್ರು. ಮೊರಾರ್ಜಿ ದೇಸಾಯಿ.
ನಾನು ಅನುಕೂಲ ಮಾಡಿಕೊಟ್ಟಿದ್ದೀನಿ, ಸ್ಯಾಂಕ್ಷನ್ ಮಾಡಿಸಿ ಮುಂದಿನ ವರ್ಷದಿಂದ ಅದರ ಒಂದು ಕಟ್ಟಡವನ್ನ ಶುರು ಮಾಡ್ತೀವಿ. ಬಾಡಿಗೆ ಕಟ್ಟ ಮುಂದಿನ ಜೂನ್ನಿಂದ ಈ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಬಾಗೇವಾಡಿಯಲ್ಲಿ ಮಾಡಲಿಕ್ಕೆ ನಾವು ತಯಾರಿ ಮಾಡಿಕೊಂಡಿದ್ದೀವಿ. ನೀವು ಕೊಟ್ಟಂತ ಆಶೀರ್ವಾದ, ನೀವೆಲ್ಲ ಮತದಾನ ಮಾಡಿದ್ರೆ ನನ್ನನ್ನು ಇವತ್ತು ರಾಜ್ಯದಲ್ಲಿ ಮಂತ್ರಿ ಮಾಡಿದ್ರಿ. ಆ ಕಾರಣಕ್ಕೆ ಎಲ್ಲರ ಆಶೀರ್ವಾದ ಮಾರ್ಗದರ್ಶನ ಇದೇ ರೀತಿ ಇರಲಿ ಅಂತ ಹೇಳ್ತಾ ತಮ್ಮೆಲ್ರಿಗೂ.
ಸಾಗರ್.
ಎಲ್ಲ ಗಜಿಬಿಜಿ ಮಾಡಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಸೈಡ್ ನಿಂತು ಮಾಡ್ರಿ.
ಸಿದ್ದನಬಾವಿ ಕೆರೆಯ ಮಂತ್ರಿಗಳಾದಂಥ ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ ಉಪಾಧ್ಯಕ್ಷರಿಂದ ಸನ್ಮಾನ. ಈ ಒಂದು ಚಂದ್ರಾಜನ್ನ ಹಟ್ಟಿಹೊಳಿ ಅವರು MLC ಅವರು, ಅವರಿಗೂ ಸಹ ಪ್ರಕಾಶ್ ಜತ್ತಿ ಅವರಿಂದ ಸತ್ಕಾರ.
ಸ್ವಲ್ಪ ಸೈಡ್ ಸರಿ, ನಡಕ್ ಮುಂದಿದ್ದವ್ರಿಗೆ ಸೈಡ್ ಸರಿ ಉಂಟ ಹೆಂಗ್ ಫೋಟೋ ತೆಗಿಬೇಕಿಲ್ಲ, ಕ್ಲಿಯರ್ ಬರೋದಿಲ್ಲ. ಸಾಹೇಬ್ರೆ ಒಂದ್ ಸ್ವಲ್ಪ ಹಿಂದ್ ಸರಿ,
ಈ ಭಾಗದ ಅಭಿವೃದ್ಧಿ ಹರಿಕಾರಿ
ನೀವೆಲ್ಲ ಹೆಂಗ್ ಮುಂದಿದ್ದವ್ರ ಒಂದ್ ಸ್ವಲ್ಪ ಸೈಡ್ ಸರಿಲ್ಲ ಹೆಂಗ ಏನು ಮಾತೇಶನ ಸೈಡ್ ಸರಿ, ಹಂಗ ಕೊಡ ಸೈಡ್ ನಿಂತ್ರ.
ಬ್ಲಾಕ್ ಅಧ್ಯಕ್ಷರಾದಂಥ ಶಿಶು ಪಾಟೀಲ್ರಿಂದ ಜಲ್ಲಿಕೆರೆ ಮಹಾಜನ್ ಅವರಿಗೆ ಸತ್ಕಾರ.
ಅಲ್ರಿ ಒಂದ್ ಸ್ವಲ್ಪ ನೀವು
ಆನಂತರ ಇನ್ನೋರ್ವ
ಹೆಂಗ್ ಫೋಟೋ ಹೆಂಗ್ ಬರ್ಬೇಕ್ರಿ ಅವ್?
ಸ್ವಾಮಿಗಳಿಗೆ ಅಡವಿ ಸಿದ್ದಿಯವರಿಂದ ಸತ್ಕಾರ. ಗಂಗಯ್ಯ ಅಜ್ಜನವರಿಗೂ ಸಹ ಒಂದು ಸತ್ಕಾರ ಕಾರ್ಯಕ್ರಮ.
ಏ ಮಾತೇಶನ ಸೈಡ್ ನಿಂದ್ರ, ಅಡೇಶನ ಸೈಡ್ ನಿಂತ್ರ ಹಾಕ್ರಿ.